ನಮಸ್ತೆ, welcome to my YouTube channel, The World of Knowledge. ಇವತ್ತಿನ ವಿಡಿಯೋದಲ್ಲಿ ಐದನೇ ತರಗತಿ ಗಣಿತ ರೂಪಣಾತ್ಮಕ ಮೌಲ್ಯಮಾಪನ 2, ಸೊ ಇದನ್ನು ಕುರಿತು ನಾವು ಚರ್ಚಿಸೋಣ. 15 ಅಂಕಗಳನ್ನು ಬಳಸಿಕೊಂಡು ಒಂದು ಮಾದರಿ ಪ್ರಶ್ನೆ ಪತ್ರಿಕೆ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನನ್ನು ಒತ್ತಿ, ಹೊಸ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಇಲ್ಲಿ ವಿಡಿಯೋದಲ್ಲಿ ಕಾಣ್ಬೋದು, ರೂಪಣಾತ್ಮಕ ಮೌಲ್ಯಮಾಪನ 2, ವಿಷಯ ಗಣಿತ, ಐದನೇ ತರಗತಿ, 15 ಅಂಕಗಳ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ. ಮೊದಲನೇ ಮೇನ್ ಕ್ವೆಶನ್, ಬಿಟ್ಟ ಸ್ಥಳ ತುಂಬಿರಿ. ಇದಕ್ಕೆ 3 ಅಂಕ. ಎರಡನೇದು, ಕೋನಗಳ ಅಳತೆಗಳನ್ನು ವಿಂಗಡಿಸಿ ಬರೆ ಅಂತಿದೆ. ಸೊ ಇದಕ್ಕೆ 2 ಅಂಕ. ಮೂರನೇ ಪ್ರಶ್ನೆ, ಸರಿ ಅಥವಾ ತಪ್ಪು ಎಂದು ಗುರುತಿಸಿ ಬರೆ. ಸೊ ಇದಕ್ಕೆ 2 ಅಂಕ. ನಾಲ್ಕನೇ ಮೇನ್ ಕ್ವೆಶನ್, ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸು. ಸೊ ಇದಕ್ಕೆ 3 ಅಂಕ, ಮೂರು ಪ್ರಶ್ನೆಗಳಿದ್ದಾವೆ. ಅದೇ ರೀತಿ ಐದನೇ ಮೇನ್ ಪ್ರಶ್ನೆ, ಇವುಗಳ ಮೊತ್ತ ಕಂಡುಹಿಡಿಯಿರಿ. ಸೊ ಇಲ್ಲಿ ಉದ್ದವನ್ನು ಕಂಡುಹಿಡಿಯಬೇಕಾಗತ್ತೆ. ಕೊಟ್ಟಿರುವ ಅಳತೆಯನ್ನು ಸಂಕಲನ ಮಾಡಿ ಅದರ ಮೊತ್ತವನ್ನು ಬರೆಯಬೇಕಾಗತ್ತೆ. ಸೊ ಇದಕ್ಕೆ 4 ಅಂಕ. ಕೊನೆಯ ಪ್ರಶ್ನೆ ಆರನೇದು, ಇವುಗಳನ್ನು ಬಿಡಿಸಿ ಉತ್ತರ ಬರೆ. ಕೊಟ್ಟಿರುವ ಅಳತೆಯನ್ನು ಕಳೆದು ಅದರ ವ್ಯತ್ಯಾಸವನ್ನು ಕಂಡುಹಿಡಿದು ಬರೀಬೇಕಾಗತ್ತೆ. ಇದಕ್ಕೆ 1 ಅಂಕ. ನೋಡಿದ್ರಲ್ಲ, ಇದೊಂದು ಮಾದರಿ ಪ್ರಶ್ನೆ ಪತ್ರಿಕೆ ರೂಪಣಾತ್ಮಕ 2ಕ್ಕೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.